Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
Challenging star ದರ್ಶನ್ಗೆ ಆವಾಜ್ ಹಾಕಿದ doly dhananjay. ಹೌದು, ಇದೀಗ ನಮ್ಮ ದಾಸ darshan ಅಭಿನಯದ ಯಜಮಾನ ಸಿನಿಮಾದ ಹವಾ. ಯಜಮಾನ ಸಿನಿಮಾದ ಹಾಡು ಕೂಡ ಸೂಪರ್ ಹಿಟ್ ಆಗಿದೆ. ಅದಲ್ಲದೆ ಈ ಸಿನಿಮಾದಲ್ಲಿ ಸ್ಪೆಷಾಲಿಟಿ ಹೆಚ್ಚಾಗಿದೆ. ಹೌದು, ಮೂರು ಜನ ಖಡಕ್ ವಿಲನ್ಗಳು ಚಕ್ರವರ್ತಿ ಜೊತೆ ಸೆಣಸಾಡಲು ರೆಡಿಯಾಗಿದ್ದಾರೆ. ಆ ಮೂರು ಜನ ಖಳನಟರಲ್ಲಿ ಯಾರು ಮೈನ್ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಅದಲ್ಲದೆ ನಮ್ಮ ಬಾಸ್ ಜೊತೆ ಕಾದಾಟ ಮಾಡೋದು ಅಂದ್ರೆ ಸುಮ್ನೆ ಅಲ್ಲ. ದಚ್ಚುಗೆ ಸರಿಸಾಟಿಯಾಗಿ ಖಳನಟರಿರ್ಬೇಕು, ಸಮಬಲವಾಗಿ ಕಾದಾಟ ಮಾಡುವಂತೆ ಇರಬೇಕು. ಅದರಂತೆ ಈಗ darshan ಅಭಿನಯದ ಯಜಮಾನ ಸಿನಿಮಾಗೆ ಖಡಕ್ ವಿಲನ್ ಆಗಿ ರವಿಶಂಕರ್, doly dhananjay, ಠಾಕೂರ್ ಅನೂಪ್ ಸಿಂಗ್ ಅದ್ಭುತವಾಗಿ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಅಪ್ಪಟ ಹಳ್ಳಿ ಹುಡುಗನಾಗಿ ದಚ್ಚು ಕಾಣಿಸಲಿದ್ದಾರೆ. ಇನ್ನು ವಿಶೇಷ ಏನಂದ್ರೆ ಇಲ್ಲಿ dhananjay ಅವರಿಗೆ ಟಗರು ಸಿನಿಮಾದ ಯಶಸ್ಸಿನ ನಂತರ ಬಂದ ಸಿನಿಮಾ ಯಜಮಾನ. ಇನ್ನು ಇಲ್ಲಿ dhananjay ಫಸ್ಟ್ ಹಾಫ್ ನಲ್ಲಿ ತುಂಬಾ ಜೋರಾಗಿ ಗರ್ಜಿಸಲಿದ್ದಾರೆ. ಹಾಗಾಗಿ doly dhananjay ಯಜಮಾನ ಸಿನಿಮಾದ ಮೈನ್ ಖಳನಟ ಎಂಬ ಮಾತು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ರವಿಶಂಕರ್ ಹಾಗೂ ಠಾಕೂರ್ ಅನೂಪ್ ಸಿಂಗ್ ಅವರ ಅಬ್ಬರವೂ ಇರಲಿದೆ. ಹಾಗಾದ್ರೆ ದಚ್ಚು ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.